ನವೀನ್ ಅಣ್ಣ ಅವ್ರದ್ದು ಜನ್ಮದಿನವನ್ನ ಒಂದು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದಿರ್ತಕ್ಕಂಥ ಎಲ್ರಿಗೂ ಕೂಡ ಪ್ರಸಾದದ ವ್ಯವಸ್ಥೆಯನ್ನ ಮಾಡ್ಕೊಟ್ಟಿದ್ದಾರೆ.
ಸ್ವಾಮಿ.
ಹೌದು ದೇವಿ, ಅಖಿಲ ಕ್ಷೇತ್ರಗಳು ತಿರುಗೋದಕ್ಕಿಂತ, ಸಕಲ ತೀರ್ಥಗಳಲ್ಲಿ ಮುಳುಗೋದಕ್ಕಿಂತ ಹಸಿದವರಿಗೆ ಒಂದು ತುತ್ತು ಅನ್ನ ಇಟ್ಟಾಗಲೇ ನನಗೆ ಪರಮಾನಂದವಾಗುತ್ತದೆ.
ಯಾರು ಇಷ್ಟೊಂದು ಕಪ್ಪಗವ್ರಲ್ಲ ಅಂತ ನೋಡ್ತಾರ ಅಲ್ವಮ್ಮ? ಯಾರು ಇಷ್ಟೊಂದು ಕಪ್ಪಗವ್ರಲ್ಲ ಇವರು?
ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆಯಲ್ಲಿ ನಮ್ಮ ಪ್ರೀತಿಯ ಮಲ್ಲೇಶ್ ಅಣ್ಣ ಅವರ ಪ್ರೀತಿಯ ತಮ್ಮ ನವೀನ್ ಅಣ್ಣ ಅವ್ರದ್ದು ಜನ್ಮದಿನ ಅರ್ಥಪೂರ್ಣವಾದಂತಹ ಹುಟ್ಟುಹಬ್ಬನ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆ ಆಚರಣೆ ಮಾಡ್ಲಿಕ್ಕೆ ಬಂದಿದ್ದಾರೆ. ಸೊ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಅವ್ರ ಆಶೀರ್ವಾದ ಮಾಡ್ಬೇಕು. ಬನ್ನಿ ಅಣ್ಣ, ಒಳ್ಳೇದಾಗ್ಲಿ, ಎಲ್ಲರೂ ಕೂಡ ಆಶೀರ್ವಾದ ಮಾಡಿ. ಎಲ್ಲರೂ ಚೆನ್ನಾಗಿದ್ದೀರಲ್ಲ? ವಿಶೇಷವಾಗಿ ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮ ಇರ್ತಕ್ಕಂಥ ದೇವ್ರ ಮಕ್ಕಳ ಜೊತೆಲಿ ನವೀನ್ ಅಣ್ಣ ಅವ್ರದ್ದು ಜನ್ಮದಿನವನ್ನ ಒಂದು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇಲ್ಲಿರ್ತಕ್ಕಂಥ ಎಲ್ರಿಗೂ ಕೂಡ ಪ್ರಸಾದದ ವ್ಯವಸ್ಥೆಯನ್ನ ಮಾಡ್ಕೊಟ್ಟಿದ್ದಾರೆ. ಸೊ ಮಲ್ಲೇಶ್ ಅಣ್ಣ ಅವ್ರಿಗೆ, ಮಲ್ಲೇಶ್ ಅಣ್ಣ ಅವ್ರ ಕುಟುಂಬಸ್ಥರಿಗೆ, ನಮ್ಮ ಆತ್ಮೀಯ ಸ್ನೇಹಿತರಿಗೆ ಎಲ್ರಿಗೂ ಕೂಡ ಭಗವಂತ ಒಳ್ಳೇದ್ ಮಾಡ್ಲಿ. ಆಯುಷು, ಆರೋಗ್ಯ, ಕೀರ್ತಿ, ಸಂಪತ್ತು ಎಲ್ಲವನ್ನ ಕಲಿಸ್ಲಿ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ. ಎಲ್ಲ ದೇವ್ರ ಮಕ್ಕಳು ಆಶೀರ್ವಾದ ಅವ್ರಿಗೆ ಮುಖ್ಯ. ಎಲ್ಲರೂ ಕೂಡ ಕೈನ ಮುಂದೆ ಚಾಚಿ ಅವ್ರ ಕುಟುಂಬ ಚೆನ್ನಾಗಿರ್ಲಿ, ಒಳ್ಳೇದಾಗ್ಲಿ. ನೂರು ವರ್ಷ ಚೆನ್ನಾಗಿಟ್ಟಿರ್ಲಿ ಅಣ್ಣ. ಹುಟ್ಟುಹಬ್ಬದ ಶುಭಾಶಯಗಳು ನಿಮ್ಗೆ, ಒಳ್ಳೇದಾಗ್ಲಿ. ಸೊ ನಿಮ್ಗೂ ಕೂಡ ಧನ್ಯವಾದಗಳು. ಹಾಗೆ ನಮ್ಮ ಸ್ನೇಹಿತರಿಗೂ ಧನ್ಯವಾದಗಳು. ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ? ಇವತ್ತು ವಿಶೇಷವಾಗಿ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆ ಆಚರಣೆ ಮಾಡ್ತಾ ಇದಾರೆ ಮಲ್ಲೇಶಣ್ಣ ಅವರು.
ತುಂಬಾ ಖುಷಿ ಆಗ್ತಿದೆ. ಇಷ್ಟು ಜನ, ಇಷ್ಟು ನಿರಕ್ಷಿತರನ್ನ ನೀವು ಹೆಂಗೆ ನೋಡ್ಕೊಂತ ಇದ್ದೀರಾ ಅಂತ ನಮ್ಗೆ ಗೊತ್ತಿಲ್ಲ.
ಜೋರಾಗಿ ಮಾತಾಡಿ. ಹಾ, Thank you, thank you ಅಣ್ಣ.
ತುಂಬಾ ಖುಷಿ ಆಗ್ತಿದೆ.
ನೀವೇನ್ ಹೇಳ್ತೀರಾ? ಅಕ್ಕ, ನಿಮ್ಗೇನ್ ಅನ್ನಿಸ್ತು? ಚೆನ್ನಾಗಿದೆ. ಹಾ ಅಣ್ಣ, ನೀವ್ ಹೇಳಿ ಅಣ್ಣ, ಹೋಗಿ.
ಹಣ ಒಬ್ಬರನ್ನೂ ಇಬ್ಬರನ್ನೂ ನೋಡ್ಕೋಬೋದು, ಇಷ್ಟು ಜನ ನೋಡ್ಕೋಬೇಕಂದ್ರೆ ಅದು ಸಾಧ್ಯ ಅಲ್ಲ. ನಾವು ಏನಂತೀರಂದ್ರೆ, ಏನೋ ದೊಡ್ಡವ್ರು ಹೇಳ್ತಾರೆ, ಒಂದು ತಾಯಿ ನೂರು ಮಕ್ಕಳು ಸಾಕ್ಬೋದು, ಆ ನೂರು ಮಕ್ಕಳು ತಾಯಿರು ಒಂದು ಮಕ್ಕಳು ಒಂದು ತಾಯಿನ ಸಾಕಕ್ಕಾಗಲ್ಲ ಅಂತ.
ಆಗಲ್ಲ ಆಗಲ್ಲ.
ಆ ಥರ ಇದ್ರಲ್ಲಿ ನೀವು ಈ ಥರ ಮಾಡೋದು ದೊಡ್ಡ ನಮಸ್ಕಾರ ಅಣ್ಣ.
Thank you, thank you. ಹಾಗೆ ನಮ್ಮ ಅಣ್ಣವರು ಕೂಡ ಒಳ್ಳೆ ಸಮಾಜ ಸೇವೆಯನ್ನು ಮಾಡ್ತಾ ಇದಾರೆ. ಸೊ ನಿಮ್ಗೂ ಕೂಡ ಭಗವಂತ ಒಳ್ಳೇದ್ ಮಾಡ್ಲಿ. ತಾವೇನ್ ಹೇಳಕ್ ಇಷ್ಟಪಡ್ತೀರಾ?
ಅಣ್ಣ, ಏನ್ ಹೇಳಲಿಕ್ಕೆ ಇಷ್ಟಪಡೋದು ಅಂದ್ರೆ ಅದು ಹೇಳಿಲ್ವಾ, ಪದೇ ಪದೇ ನಾನು ಅದೇ ಹೇಳೋದು. ನಮ್ಮ ತಾಯಿ ತಾಯಿ ತಂದೆ ನೋಡೋದು ತುಂಬಾ ಕಷ್ಟ. ಅಂತಂದ್ರಲ್ಲಿ ಇಷ್ಟು ಜನನ ನೀವು ಸಾಕೋದು ಮತ್ತೆ ಇಲ್ಲಿ ಇಕ್ಕಟ್ಟು ಅಂದ್ಬಿಟ್ಟು ಇವಾಗ ಅಷ್ಟು ಬಾಧೆ ಬಿದ್ದಲ್ಲಿ ಮಾಡ್ತಾ ಇದ್ದೀರಾ. ಎಲ್ಲರೂ ಸಪೋರ್ಟ್ ಮಾಡಿದ್ರೆ, ಕೈ ಜೋಡಿಸಿದ್ರೆ ಇಂಥವ್ರಿಗೆಲ್ಲನೂ ಒಂದು ನೆರಳಾಗುತ್ತೆ ಅನ್ನೋದು.
Thank you, thank you ಅಣ್ಣ, thank you.
ಸರಳ ಸರಳ ರೀತಿಯಲ್ಲಿ ಆಚರಣೆ ಮಾಡ್ಕೊಂಡಿದ್ರ ಜೊತೆಗೆ ಇವತ್ತು ನಿರಾಶ್ರಿತರ ಆಶ್ರಮ ದೇವ್ರ ಮಕ್ಕಳನ್ನ ಏನು ಇವತ್ತು ದೇವ್ರ ಮಕ್ಕಳನ್ನ ಆಶ್ರಯ ಪಡೆದಿದ್ದಾರೆ. ಇಲ್ಲೆಲ್ಲ ಜಾಗ ಚಿಕ್ಕದಾಗ್ತಾ ಇರೋದ್ರಿಂದ ಹೊಸದಾಗಿ ಕಟ್ಟಡ ಕಾಮಗಾರಿ ಸ್ಟಾರ್ಟ್ ಆಗಿದೆ. ಸೊ ಹಾಗಾಗಿ ಅಲ್ಲಿಗೆ ಒಂದು ಟನ್ನು ಕಬ್ಣ ಮತ್ತೆ ನೂರ್ ಮೂಟೆ ಸಿಮೆಂಟ್ ಅನ್ನು ಕೂಡ ಇಲ್ಲಿಗೆ ಕಳಿಸ್ಕೊಟ್ಟಿದ್ದಾರೆ ಇವತ್ತು. ಜೊತೆಗೆ ಮೊನ್ನೆ ಅಣ್ಣವ್ರು ಬಂದು ಎರಡು ಲಕ್ಷ ರೂಪಾಯಿ ಹಣವನ್ನ ಕೂಡ ಆ, ಕಟ್ಟಡ ನಿರ್ಮಾಣಕ್ಕೆ ಕೊಟ್ಟಿದ್ರು. ಸೊ ದಯವಿಟ್ಟು ಜೋರಾಗಿ ಕ್ಲಾಪ್ ಮಾಡಬೇಕು. ಆಮೇಲೆ ಒಂದು ಮಾತನ್ನ ನಾನು ನೇರವಾಗಿ ಹೇಳ್ತೀನಿ ಅಣ್ಣ, ಈ ಏನು ಇವಾಗ ಕಟ್ಟಡ ಕಾಮಗಾರಿ ಸ್ಟಾರ್ಟ್ ಆಗಿದೆ, ಅವತ್ತಿನ ಇವತ್ತಿನವರೆಗೂ ಒಂದು ದೊಡ್ಡ ಸಹಾಯ ಅಂದ್ರೆ ಮಾಡಿರೋದೇ ನೀವು. ಅದು ಬಿಟ್ಟರೆ ಅಂದ್ರೆ ಜನ ನಮಗೆ ಇಟ್ಟಿಗೆ ಮಳ್ಳು ಜಲ್ಲಿ ಕಳಿಸ್ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಒಂದು ದೊಡ್ಡ ಪ್ರಮಾಣದಲ್ಲಿ ಸಹಾಯ ಮಾಡಿದ್ದೀರಾ. ನಿಮ್ಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ. Thank you so much. Happy birthday,
Birthday to you. Happy birthday to you. Happy birthday to you.
happy birthday to you.